Varthur Santhosh ಅವರಿಗೆ ಸನ್ಮಾನ ಮಾಡಿದಂತ ಪೊಲೀಸ್ ಅಧಿಕಾರಿಯನ್ನ ಎತ್ತಂಗಡಿ ಮಾಡಲಾಗಿದೆ. ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಬಳಿಕ Varthur Santhosh ಅವರಿಗೆ ಜನ ಬೆಂಬಲ, ಫ್ಯಾನ್ ಕ್ರೇಜ್ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಅದರಲ್ಲೂ Varthur Santhosh ಅವರನ್ನ ಸನ್ಮಾನಿಸಿದ್ದು ನಮ್ಮ ಎಸ್ಐ ಅವರು. ಸೊ ಎಸ್ಐ ಅವರು ತಿಮ್ಮಪ್ಪ ಅಂತ ಅವರ ಹೆಸರು, ಈಗ ಸಸ್ಪೆಂಡ್ ಮಾಡಲಾಗಿದೆ. ತಿಮ್ಮಪ್ಪ ಅವರು Varthur ಠಾಣೆಯಿಂದ ಆಡುಗೋಡಿ ಠಾಣೆಗೆ ವರ್ಗಾವಣೆ ಮಾಡುವಂತೆ ಆದೇಶ ಕೂಡ ಹೊರಡಿಸಲಾಗಿದೆ. Varthur Santhosh ಮನೆಗೆ ತೆರಳಿದಂತ ತಿಮ್ಮಪ್ಪ ಅವರು Varthur Santhosh ಅವರಿಗೆ ಸನ್ಮಾನ ಮಾಡ್ತಾರೆ. ಸದ್ಯಕ್ಕೆ ಆ ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಗಿತ್ತು. ಎಸ್ಐ ತಿಮ್ಮಪ್ಪ ಅವರ ಜೊತೆ ಠಾಣೆಯ ಸಿಬ್ಬಂದಿ ಕೂಡ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಇದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು. ಇತ್ತೀಚೆಗೆ ಕೆಲ ತಿಂಗಳ ಹಿಂದೆಯಷ್ಟೇ Varthur Santhosh ಅವರು ಹುಲಿ ಉಗ್ರಿನ ಪ್ರಕರಣದಲ್ಲಿ ಜೈಲು ಸೇರಿದ್ದರು. ನಂತರದಲ್ಲಿ ಆಚೆ ಕೂಡ ಬರ್ತಾರೆ ಒಂದು ವಾರದ ಬಳಿಕ. ಹುಲಿ ಉಗ್ರಿನ ಪೆಂಡೆಂಟ್ ಧರಿಸಿದಂತ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿದ್ದಂತ ವೇಳೆ Varthur ಅವರು ಜೈಲಿಗೆ ಹೋಗಿ ಬಂದಿದ್ದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದು ಗೊತ್ತಿದ್ರು ಕೂಡ ಪೊಲೀಸರು ಸನ್ಮಾನ ಮಾಡಿದ್ದಾರೆ ಅಂತ ಸಾಕಷ್ಟು ಅಸಮಾಧಾನಕ್ಕೆ ಕೂಡ ಕಾರಣವಾಗಿತ್ತು. ಇದೀಗ ಸಂತೋಷ್ ಅವರನ್ನ ಸನ್ಮಾನ ಮಾಡಿದಂತ ಪೊಲೀಸ್ ಅಧಿಕಾರಿ ತಿಮ್ಮರಾಯಪ್ಪ ಅವರನ್ನ ವರ್ಗಾವಣೆ ಮಾಡಲಾಗಿದೆ, ಸಸ್ಪೆಂಡ್ ಕೂಡ ಮಾಡಿದ್ದಾರೆ.